ಪ್ರಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಬೆಂಗಳೂರು B M T C bus ಹದಿನಾರನೇ ಡಿಪೋದಲ್ಲಿ ಬಸ್ಗಳೆಲ್ಲ ಸ್ಥಗಿತವಾಗಿದೆ. ಅದು ಹೇಗೆಂದರೆ ಹೇಳೋಕ್ಕಾಗಲ್ಲ. ನೋಡಿ, ಚಾಲಕರು ನಿರ್ವಾಹಕರು ಬಸ್ಸನ್ನು ನಿಲ್ಲಿಸಿದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ಮೂವತ್ತನೇ ಡಿಪೋದಲ್ಲಿ ನಿಂತಿತ್ತು. ಇವತ್ತು ಬೆಂಗಳೂರು ಹದಿನಾರನೇ ಡಿಪೋ ಬಂದಾಗಿದೆ. ಚಾಲಕರು, ಈ ಬಸ್ ಚಾಲಕರಂತೂ ಖಡಾಖಂಡಿತವಾಗಿ ನಾವು ಬಸ್ ಎತ್ತಲ್ಲ ಅಂತ ಧರಣಿ ಮಾಡ್ತಿದ್ದಾರೆ. ಇದು ಯಾಕೆಂದರೆ ಇತ್ತೀಚೆಗೆ ಬೆಂಗಳೂರು ಭಾರಿ ಟ್ರಾಫಿಕ್ಕು. ಟ್ರಾಫಿಕ್ ಜಾಸ್ತಿ ಇದ್ರೂ ಹೇಗೆ ಬಸ್ ಓಡ್ಸೋಕ್ಕಾಗುತ್ತೆ? ಕಿಲೋಮೀಟ್ರು ಮಾಡಲಿಲ್ಲ ಅಂದರೆ ಓ ಟಿ ಕಟ್ ಮಾಡ್ತೀವಿ, ಸಂಬಳ ಕಟ್ ಮಾಡ್ತೀವಿ, ಸರಿಯಾಗಿ ಕೊಡೋದಿಲ್ಲ ಅಂಥೇಳಿ ಅಧಿಕಾರಿಗಳ ಕಿರುಕುಳ. ಅಧಿಕಾರಿಗಳ ಕಿರುಕುಳ ತಾಳಲಾರ್ದೆ ಇವತ್ತು ಈ ಬಸ್ ಹದಿನಾರನೇ ಡಿಪೋ ನಿಂತಿದೆ ಕಣ್ರಿ. ಹೀಗೆ ಒಂದೊಂದು ಡಿಪೋ ಪ್ರಾರಂಭವಾಗಿದೆ. ಆದರೆ ಇದೇ ಶಕ್ತಿ ಅಂದು ಅಂದರೆ ಮೊನ್ನೆ ಇತ್ತೀಚೆಗೆ ಸ್ಟ್ರೈಕ್ ಕರೆ ಕೊಟ್ಟಿದ್ದಂಥ ಸಮಯದಲ್ಲಿ ನಿಲ್ಲಿಸಿದರೆ ಅದ್ರ ಕತೆ ಬೇರೆ ಇತ್ತು. ಅವತ್ತು ಎಲ್ಲ ಬಸ್ ಓಡಿಸಿದ್ರು, ಇವತ್ತು ಬಸ್ ನಿಲ್ಲಿಸಿದ್ದಾರೆ. ಆದರೂ ನಿಜವಾಗಿ ಇವರ ಧೈರ್ಯಕ್ಕೆ ಮೆಚ್ಚಬೇಕಾಗಿದೆ. ಏಕೆಂದರೆ ಕಾಲ್ ಖಾಸಗಿ ಚಾಲಕರು ಈ ಮಾಡಿರುವ ಧೈರ್ಯ, ಅವರ ಹಕ್ಕನ್ನು ಅವರಿಗೆ ಕೇಳೋಕ್ಕೆ ಹಕ್ಕಿದೆ. ಆದರೆ ಇತ್ತೀಚೆಗೆ ಕೆಲವು ಚಾಲಕರು ನಿರ್ವಾಹಕರು ಸ್ಟ್ರೈಕ್ ಕರೆ ಕೊಟ್ಟರು ಬಸ್ ಓಡಿಸಿದ್ರು. ಅದು ಅವರ ಗುಲಾಮಗಿರಿ ಹೇಳಬೇಕು. ನೋಡಿ, ಶ ವಿಚಾರ ತಿಳಿದ ತಕ್ಷಣ ಜಂಟಿ ಸಮಿತಿಯ ನಾಯಕರು ಓಡಿ ಬಂದರು. ಹದಿನಾರನೇ ಡಿಪೋದಲ್ಲಿ ಬಂದು ಅಧಿಕಾರಿಗಳ ಹತ್ರ ಮಾಹಿತಿ ತಗೊಂಡು ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ನಿಜವಾಗಿಯೂ ಇವರಿಗೆ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಧನ್ಯವಾದಗಳನ್ನ ಹೇಳ್ತಿದ್ದೀವಿ. ನಿಜವಾಗಿ ಇವರ ಸ್ಟ್ರೈಕ್ ಈಗಲೇ ಮುಂದುವರಿತತೋ ಅಥವಾ ನಿಲ್ಲಿಸ್ತಾರೋ ಗೊತ್ತಿಲ್ಲ. ಆದ್ರಂತೂ ಅವರಿಗೆ ಬರಬೇಕಾಗಿರೋಂಥ ಸವಲತ್ತು ಕೊಡಲೇಬೇಕು. ಇವರು ನ್ಯಾಯವಾಗಿ ಕೇಳ್ತಿದ್ದಾರೆ ಕಣ್ರಿ. ಇವ್ರಿಗೆ ಕೊಟ್ಟರೆ ತಪ್ಪೇನಿಲ್ಲ. ನಿಜವಾಗೂ ಇವರನ್ನು ನೋಡಿದ್ರೆ ನಮಗೆ ಭಾಳ ಸಂತೋಷ. ಏಕೆಂದರೆ ತಮ್ಮ ಹಕ್ಕನ್ನು ಈ ಕೇಳೋಕೆ ಈಗಲಾರು ಧೈರ್ಯ ಮಾಡಿದ್ದಾರೆ. ಇವರ ಧೈರ್ಯಕ್ಕೆ ನಾವು ತುಂಬ ಬೆಂಬಲ ಕೊಡ್ತಿದ್ದೀವಿ. ಹಿಂಗೆ ಇವರ ಆ ಸಾಹಸಕ್ಕೆ ನಮ್ಮ ಮಾಧ್ಯಮ ಯಾವಾಗಲೂ ಸಹಕಾರಿಯಾಗಿರುತ್ತೆ.